ಹಾರುಗೇರಿ ವರದಿ. ಪತ್ರಕರ್ತರನ್ನು ಮರೆತು ಪ್ರೇರಣಾ ಕಾರ್ಯಕ್ರಮ ನಡೆಸಿದ ಶಿಕ್ಷಣ ಇಲಾಖೆಯ ಅಧಿಕಾರಿ. ಸನ್ 2024-2025ನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಭಯಮುಕ್ತವಾಗಿ ಬರೆಯಲು ಹಾಗೂ ಅವರಿಗೆ ಆತ್ಮವಿಶ್ವಾಸ ಮತ್ತು ಮಾರ್ಗದರ್ಶನ ನೀಡಲು ಪ್ರೇರಣಾ ಕಾರ್ಯಕ್ರಮವು ಜರುಗಿತು. ಹಾರುಗೇರಿ ಪಟ್ಟಣದ ಪ್ರಗತಿ ಪ್ರೌಢಶಾಲೆಯ ಸಭಾಭವನದಲ್ಲಿ ಆಯೋಜಿಸಿದ ತಾಲೂಕು ಮಟ್ಟದ ಕಾರ್ಯಕ್ರಮವು ಜರುಗಿತು. ಆದರೆ ಈ ಕಾರ್ಯಕ್ರಮಕ್ಕೆ ಪತ್ರಕರ್ತರನ್ನು ಮರೆತು ಸರ್ಕಾರಿ ಕಾರ್ಯಕ್ರಮವನ್ನು ನಡೆಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಆರ್ ಬಸವರಾಜಪ್ಪ ಪತ್ರಕರ್ತರಿಗೆ ಸ್ವಾಗತ ಮಾಡದೆ ಅಗೌರವ ತೋರಿಸಿದ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು. ಸಂವಿಧಾನದಲ್ಲಿ ನಾಲ್ಕನೇ ಅಂಗವಾಗಿರುವ ಪತ್ರಕರ್ತರನ್ನು ಕಡೆಗಣಿಸಿ ಪ್ರೇರಣಾ ಕಾರ್ಯಕ್ರಮ ನಡೆಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಕುಡಚಿ ಮತಕ್ಷೇತ್ರದ ಶಾಸಕರು ಮಹೇಂದ್ರ ತಮ್ಮಣ್ಣವರ್ ಹಾಗೂ ತಾಲೂಕು ದಂಡಾಧಿಕಾರಿ ಸುರೇಶ್ ಮುಂಜೆ, ಬಂಡಿಗಣಿ ನೀಲಮಾಣಿಕ್ಯ ಮಠದ ಪರಮಪೂಜ್ಯರಾದ ಅನ್ನದಾನೇಶ್ವರ್ ಮಹಾರಾಜರು, ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ ಬಸವರಾಜಪ್ಪ, ಹಾರುಗೇರಿ ವೃತ್ತದ ಸಿಪಿಐ ರವಿಚಂದ್ರನ್, ಪ್ರಗತಿ ಪ್ರೌಢಶಾಲೆಯ ಸಾಜನ್ ಸರ್, ಎಸ್ವಿಎಸ್ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ರವೀಂದ್ರ ಬಾವಿ, ಕರೆಸಿದ್ದೇಶ್ವರ ಶಾಲೆಯ ಮುಖ್ಯೋಪಾಧ್ಯಾಯರಾದ ಬಿರಾದರ್ ಸರ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ್ ಸನ್ನಕಿನವರ್, ರಾಯಬಾಗ್, UK1 NEWS.
ಮುಂದೆ ಸಾಹೇಬ್ರೆ, ಹಾರುಗೇರಿ ಪೊಲೀಸ್ SSLC fail ಆಗಿರ್ಬೋದು, PUC fail ಆಗಿರ್ಬೋದು, ಇನ್ನು ಓದುವಾಗ ಯಾವಾಗ ಫೇಲ್ ಆಗಿರ್ಬೋದು ಹೌದು, ಆದ್ರೆ ನಾವು ದಡ್ಡ ಅಂತೂ ಅಲ್ಲ, ದಡ್ಡ ಆಗಕ್ಕೆ ಸಾಧ್ಯನೇ ಇಲ್ಲ. ನಾವು ಸ್ವಲ್ಪ ನೀವು ಚಪ್ಪಾಳೆ ಗಿಪ್ಪಾಳೆ ನಾವು ಮುಗುತ್ತ ಹೊಡಿತೀರಿ ಅಂತ ಒಂದು ಸ್ವಲ್ಪ ಕಲ್ತ್ಕೊಂಡೆ. ಇವತ್ತ ನಾವೊಬ್ಬ MLA ಆಗಕ್ಕೆ ನಾನು ಏನ್ ಕಾರಣಪ್ಪ, ನಾ PUC SSLC fail, PUC fail ಅಂತಂದ್ರೆ ನಾ MLA ಯಾಕೆ ಆಗತ್ತಂದ್ರೆ ನನ್ನ ಪರಿಶ್ರಮದಿಂದ ಆಗಿದೆ. ಅದಕ್ಕೆ ನೀವು ಪರಿಶ್ರಮ ಪಡಲೇಬೇಕು ಯಾವತ್ತು. ನೀವು ಯಾವುದೇ ಫೀಲ್ಡ್ ಒಳಗೆ ಹೋಗ್ರಿ, ವಿದ್ಯೆ ಅನ್ನೋದ ನಮ್ಗೆ ಯಾವುದೋ ಒಂದು ನೌಕರಿ ಸಿಗ್ತೈತೆ ಅಂತಲ್ಲ, ನೌಕರಿ ಸಿಗ್ತೈತೆ ಅಂತ ವಿದ್ಯೆ ಮಾಡುವಂಥದ್ದಲ್ಲ. ವಿದ್ಯೆ ಅನ್ನೋದ ನಮ್ಮ ಸಮಾಜದಾಗ ನಮ್ಗೆ ಬದುಕುವಂಥದ್ದು ನಮ್ಗೆ ಕಲಿಸ್ತೈತಿ, ಸಮಾಜದಾಗ ಹೆಂಗೆ ಬದುಕಬೇಕು ಅನ್ನೋದು ಕಲಿಸ್ತೈತಿ. ಅದಕ್ಕೆ ನೀವು ಯಾವ ಕ್ಷೇತ್ರಕ್ಕೆ ಹೋಗ್ರಿ, ನೀವು ನೋಡ್ರಿ, ನೀವು ಇತಿಹಾಸ ತೆಗೆದು ನೋಡ್ರಿ, ಲಾಸ್ಟ್ ಬೆಂಚ್ ಸ್ಟೂಡೆಂಟ್ನ ಏನಾದ್ರು ಒಂದು ಸಾಧನೆ ಮಾಡಿರ್ತಾರೆ. ಮನುಷ್ಯರೊಳಗೆ ಭಾವನೆ ಬರಬಾರ್ದು. ನಮ್ಮ ಗುರಿ ಏನಿರ್ತೈತಲ್ಲ, ನಾನು ಡಿಗ್ರಿ ಮುಗಿಸ್ಕೊಂಡು ಡಿಗ್ರಿ ಭಾಳ ಚಲೋ ಪಾಸ್ ಆಗೇನಿ ನಾನು, ಮತ್ತೆ ಅದು ಫೇಲ್ ಆಗಿದೆ ತಿಳ್ಕೊಬೇಡ್ರಿ ನೀವು, ಭಾಳ ಚಲೋ ಪಾಸ್ ಆಗೇನಿ.
ನೀವು ನಿಮ್ಮ ನಿಮ್ಮ ಛಲ ಏನಿರ್ಬೇಕಲ್ಲ, ಒಂದು ಕಡೆ ಇರಬೇಕು. ಇದನ್ನ ನಾವು ಮಾಡ್ಬೇಕಪ್ಪ ಅನ್ನುವಂಥ ಛಲ. ಯಾಕಂದ್ರೆ ಇದು ಮಂಗ್ಯನ ವಯಸ್ಸಿದೆ. ಇದು ಟನ್ ಟನ್ ಈ ಕಡೆ ಸಿಗ್ತೈತೆ, ಆ ಕಡೆ ಸಿಗ್ತೈತೆ. ಅದಕ್ಕೆ ಈ ವಯಸ್ಸಿನಾಗ ನಿಮ್ಮದ ಒಂದು ಗುರಿ ಇರಬೇಕು, ಛಲ ಇರಬೇಕು. ಅಂದಾಗ ಮಾತ್ರ ನೀವು ಸಕ್ಸಸ್ ಆಗ್ತೀರಿ. ನಾನು ಜಾಸ್ತಿ ಹೊತ್ತ ಮಾತಾಡಕ್ ಹೋಗಿಲ್ಲ, ನಾನು ಹೋಗ್ಬೇಕಾಗೈತಿ. ದಯವಿಟ್ಟು ನಿಮ್ಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ, ಯಾರೂ ಕೂಡ ಇವತ್ತು ತಾವು ನೋಡ್ತೀರಿ ನೀವು, SLC fail ಆದ ಕೂಡಲೇ, ಆ ಹುಡುಗ ಫೇಲ್ ಆದ ಕೂಡಲೇ ಆತ್ಮಹತ್ಯೆ ಮಾಡ್ಕೊಂಡ, PUC fail ಆದ ಕೂಡಲೇ ಆತ್ಮಹತ್ಯೆ ಮಾಡ್ಕೊಂಡ ಅನ್ನುವಂಥದ್ದು ನೀವು ಯಾವತ್ತಿಗೂ ತಲೆ ಕೆಡಿಸ್ಕೊಳಕ್ ಹೋಗಬೇಡ. ನಿಮ್ಮ ನಿಮ್ಮ ಛಲ, ನಿಮ್ಮ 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 ಬದುಕ ಏನಕ್ಕ ಈ ವಯಸ್ಸಿನಿಂದ ಚಾಲು ಆಗ್ತೈತಿ. ಈ ವಯಸ್ಸಿನಾಗ ನೀವು ಗಟ್ಟಿ ನಿರ್ಧಾರ ಮಾಡ್ಕೊಂಡು ಒಂದು ಗುರಿ ಕಡೆ ಹೋದ್ರಿ ಅಂತಂದ್ರೆ 100% ನೀವು ನಿಮ್ಮ ಭವಿಷ್ಯ ಬಹಳ ಒಳ್ಳೆ ರೀತಿಯಾಗಿರ್ತೈತಿ ಅಂತ ಹೇಳ್ತಾ, ಈ ಬರುವಂತ ನಿಮ್ದೇನು ಎಕ್ಸಾಮ್ ಅದಾವ, ಇನ್ನು 20-25 ದಿವಸದ ಎಕ್ಸಾಮ್ ಅಷ್ಟೇ ಅದಾವಲ್ಲ, ಅದಕ್ಕೆ ನೀವು ಸರಿಯಾಗಿ ಅಭ್ಯಾಸ ಮಾಡ್ರಿ. ನಿಮ್ಮ ಭವಿಷ್ಯ ಉಜ್ವಲ ಆಗಲಿ ಅಂತ ಹೇಳಿ ನಾನು ಹಾರೈಸ್ಕೊಂಡು ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ರಾಯಬಾಗ ತಾಲೂಕಿನ ಎಲ್ಲ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ಕೂಡ ಪ್ರತಿ ಶಾಲೆಯಿಂದ best of the best students ಅನ್ನು ಕರೆದು ನಮ್ಮ ತಾಲೂಕಿನ ಬೆಸ್ಟ್ ಆಫ್ the best ಟೀಚರ್ಸ್ಗಳಿಂದ ಅವರಿಗೆ ಒಂದು ಮಾರ್ಗದರ್ಶನ ಮತ್ತು ಪ್ರೇರಣೆ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರತಕ್ಕಂಥ ಕ್ರಿಯಾಶೀಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಸದರಿ ಕಾರ್ಯಕ್ರಮದಲ್ಲಿ ತಮಗೊಂದಿಷ್ಟು ನಗು ತರಿಸುವುದರ ಮೂಲಕ ತಮ್ಮ ಜೀವನದ ಅನುಭವವನ್ನು ಹಂಚಿಕೊಂಡು, ಪರೀಕ್ಷೆನ ಮುಖ್ಯ ಅಲ್ಲ, ನಾವೆಲ್ಲ ಏನ್ ಮಾಡಿದ್ರು ಕೂಡ ಸಾಧನೆ ಮಾಡಬೇಕಂತ ಹೇಳಿ ತಮ್ಮ ಪರೀಕ್ಷೆಗೆ ಬರ್ತಕ್ಕಂಥ ಪರೀಕ್ಷೆಗೆ ಶುಭ ಹಾರೈಸಿ ನಿರ್ಗಮಿಸಿರ್ತಕ್ಕಂಥ ನಮ್ಮೆಲ್ಲರ ಜನಪ್ರಿಯ ಶಾಸಕರಾಗಿರುವ ಜನಪ್ರಿಯ ಶಾಸಕರು, ಶಿಕ್ಷಣ ಪ್ರೇಮಿಗಳು ಹಾಗೂ ಸರಳ ಸಜ್ಜನಿಕೆಗೆ ಹೆಸರಾಗಿರ್ತಕ್ಕಂಥ ತಮ್ಮಣ್ಣವರ್ ಸಾಹೇಬ್ ಈಗಾಗಲೇ ವೇದಿಕೆಯಿಂದ ನಿರ್ಗಮಿಸಿದ್ದಾರೆ. ಇನ್ನೋರ್ವ ನಮ್ಮ ತಾಲೂಕಿನ ಕ್ರಿಯಾಶೀಲ ಪೊಲೀಸ್ ಅಧಿಕಾರಿಗಳು, ಅವರು ಕೂಡ ವಾಗ್ಮಿಗಳು, ಮತ್ತೆ ತಮ್ಮನ್ನು ಉದ್ದೇಶಿಸಿ ಅವರು ಕೂಡ ಮಾರ್ಗದರ್ಶನವನ್ನು ಮಾಡ್ತಾರೆ. ಸ್ಪೀಕರ್ ಮೇಲೆ ಹೂಗಳೆಲ್ಲ ಅರಳಿ ನಿಂತಾವ. ಏನಾಗ್ಯಾವು? ಹೂಗಳೆಲ್ಲ ಅರಳಿ ನಿಂತಾವ, ಹೂದಾನಿ ಆಗ್ಯದ. ಇದ್ರ ಅರ್ಥ ಏನಪ್ಪಾ ಅಂದ್ರೆ, ನೀನ್ ಯಾಕೆ ಹೇಳಿಕೆ ಹೊರಟಿದ್ದೀನಿ ಅಂದ್ರ, ನಾವೆಲ್ಲ ನಮ್ಮ ಅತ್ಯಮೂಲ್ಯವಾಗಿರ್ತಕ್ಕಂಥ ಸಮಯವನ್ನ.